ನಮಸ್ತೆ ಫ್ರೆಂಡ್ಸ್, we are cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಾವು ಒಳ್ಳೆ ಆರೋಗ್ಯವಾದ ಹಾಗೆ ಎಲ್ಲರಿಗೂ ಸೂಟ್ ಆಗುವಂತಹ ಒಂದು ಒಳ್ಳೆ ರೆಸಿಪಿನೇ ಅಂತ ಹೇಳ್ಬೋದು. ಒಳ್ಳೆ ರೆಸಿಪಿನೂ ಕೂಡ ಅಂಥದ್ದೊಂದು ರೆಸಿಪಿ ಇವತ್ತು ನಮ್ಮ ಚಾನಲಲ್ಲಿ we are cooking ಚಾನಲಲ್ಲಿ ತಿಳಿಸ್ತಾ ಇದ್ದೀವಿ. ಏನಪ್ಪ ಅಂದರೆ ಮೊಳಕೆ ಕಾಳುಗಳಿಂದ ಫ್ರೈ ಮಾಡೋದು, ಅಂದರೆ ಮೊಳಕೆ ಕಾಳುಗಳ ಪಲ್ಯ ಇವತ್ತು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಅದ್ರದ್ದು ಬೆನಿಫಿಟ್ಸ್ ಏನಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ವಿಡಿಯೋಗೊಂದು ಲೈಕ್ ಮಾಡಿ, ಕೊನೆಯವರೆಗೂ ನೋಡಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇನ್ನೂರು ಗ್ರಾಮಷ್ಟು ಮಿಕ್ಸ್ ಮೊಳಕೆ ಕಾಳುಗಳನ್ನ ತೊಗೊಂಡಿದ್ದೀನಿ. ಇಲ್ಲಿ ಹೆಸ್ರು ಕಾಳು, ಕಡಲೆಕಾಳು, ಅಲಸಂದಿ ಕಾಳು ಎಲ್ಲ ಮಿಕ್ಸ್ ಆಗಿರೋ ಮೊಳಕೆ ಕಾಳನ್ನ ತೊಗೊಂಡು ಒಂದು ಬಾಣಲಿಗೆ ಸೇರಿಸ್ಕೊಂಡು ಎರಡು ಟೀ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು ಒಂದು ಮೀಡಿಯಮ್ ಫ್ಲೇಮಲ್ಲಿ, ಅಂದರೆ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ಉರಿ ಇಟ್ಟರೆ ಇದು ಸೀದೋಗೋ ಚಾನ್ಸಸ್ ಇರುತ್ತೆ. ನಿಮಗೆ ಎಣ್ಣೆ ಇಷ್ಟ ಆಗಿಲ್ಲ ಅಂದರೆ ತುಪ್ಪ, ಬೆಣ್ಣೆ ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೊಬೋದು. ದಯವಿಟ್ಟು ನಮ್ಮ V R cooking channel subscribe ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮೊಳಕೆ ಕಾಳುಗಳನ್ನು ಹಲವಾರು ಸಾಂಬಾರ್ ರೆಸಿಪಿ ಮಾಡ್ಬೋದು, ಆದರೆ ಈ ರೀತಿಯಾಗಿ ಫ್ರೈ ಮಾಡಿ ತಿನ್ನೋದ್ರಿಂದ ಅದರ ಪೌಷ್ಟಿಕಾಂಶ ಅನ್ನೋದು ನಮಗೆ ಪೂರ್ತಿಯಾಗಿ ಸಿಗುತ್ತೆ. ಯಾಕೆ ಅಂದರೆ ಅದು ಚೆನ್ನಾಗಿ ಬೆಂದಿಲ್ದಿರೋ ಇರೋ ಕಾರಣದಿಂದಾಗಿ ಈ ರೀತಿ ಫ್ರೈ ಮಾಡಿ ತಿಂದರೆ ಬಾಯಿಗೂ ಒಂದು ಹದ ಇರುತ್ತೆ, ಹಾಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಕಣ್ರಿ. ಈ ಮೊಳಕೆ ಕಾಳುಗಳಲ್ಲಿ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ಕೂದಲು ಬೆಳೆಯಲು ಹಾಗೆ ಸೂರ್ಯನಿಂದ ಆಗುವ ಸ್ಕಿನ್ ಡ್ಯಾಮೇಜ್ ಆಗುತ್ತಲ್ವ, ಅದಕ್ಕಂತೂ ತುಂಬ ಒಳ್ಳೆಯದು. ಈ ಮೊಳಕೆ ಕಾಳಲ್ಲಿ ಪ್ರೋಟೀನ್ ಜಾಸ್ತಿ ಇರೋ ಕಾರಣದಿಂದಾಗಿ ಡಯೆಟ್ ಮಾಡೋರಿಗೆ ಮತ್ತು ಜಿಮ್ಗೋಗಿ ಬಾಡಿ ಬಿಲ್ಡ್ ಮಾಡ್ಕೊಬೇಕು ಅನ್ನೋರಿಗೆಲ್ಲ ತುಂಬ ಒಳ್ಳೆಯದು ಕಣ್ರಿ. ಹಾಗೆ ನೋಡಿ, ಒಂದು ಹಸಿರು ಮೆಣಸಿನ್ಕಾಯಿನ ಈ ಟೈಮಲ್ಲಿ ಸೇರಿಸ್ಕೊಂಡು ಒಂದು ಐದು ನಿಮಿಷ ಫ್ರೈ ಮಾಡ್ಕೋಬೇಕಾಗತ್ತೆ ಕಣ್ರಿ, ಮೀಡಿಯಮ್ ಫ್ಲೇಮಲ್ಲಿ ಅಥವಾ ಲೋ ಫ್ಲೇಮಲ್ಲಿ. ಹಾಗೆ ವಿಟಮಿನ್ ಎ ಕೊರತೆಯಿಂದಾಗಿ ಕಣ್ಣಿನ ದೃಷ್ಟಿ ಕಡಿಮೆ ಆಗಿರೋರು ಇದಂತೂ ರೆಗ್ಯುಲರ್ ಬಳಸಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಕಣ್ರಿ. ಹಾಗೆ ಕಬ್ಬಿಣಾಂಶ ಜಾಸ್ತಿ ಇರೋದ್ರಿಂದ ಈ ಬ್ಲಡ್ ಕಡಿಮೆ ಇರುತ್ತಲ್ಲ ಅಂಥವ್ರಿಗಂತೂ ತುಂಬಾ ಒಳ್ಳೆಯದು ಈ ಮೊಳಕೆ ಕಾಳುಗಳು. ಹಾಗೆ ಇಲ್ಲಿ ನಾನು ರೆಡ್ ಚಿಲ್ಲಿ ಪೌಡರ್ ಅರ್ಧ ಟೀ ಸ್ಪೂನು, ಧನಿಯಾ ಪುಡಿ ಅರ್ಧ ಟೀ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಗರಂ ಮಸಾಲ ಅರ್ಧ ಟೀ ಸ್ಪೂನ್ ಸೇರಿಸ್ಕೊಂಡು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಕಣ್ರಿ. ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಇದು. ತಿನ್ನೋಕ್ಕೂ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ ಕಣ್ರಿ. ಹಾಗೆ ಈ ಮೊಳಕೆ ಕಾಳಂತೂ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚು ಮಾಡುತ್ತೆ ಕಣ್ರಿ.
ದೇಹದಲ್ಲಿ ನಿಮಗೆಲ್ಲ ಕೊಟ್ ಕೆಟ್ಟ ಕೊಲೆಸ್ಟ್ರಾಲ್ ಇದ್ದರೆ ಅಂತೂ ಅದಂತೂ ಕಡಿಮೆ ಮಾಡೋದ್ರಲ್ಲಿ ನಂಬರ್ ಒನ್ನು ಅಂತ ಹೇಳ್ಬೋದು ಕಣ್ರಿ. ನೋಡಿ, ಈ ಟೈಮಲ್ಲಿ ಒಂದು ಅರ್ಧ ನಿಂಬೆಹಣ್ಣು ರಸನ ಈ ಥರ ಹಿಂಡ್ಕೊಂಡು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಿಕೊಂಡ್ರೆ ಮೊಳಕೆ ಕಾಳಿನ ಪಲ್ಯ ಅಥವಾ ಫ್ರೈ ಸಿದ್ಧವಾಗುತ್ತೆ ಕಣ್ರಿ. ಇದಂತೂ ತುಂಬಾ ಬೆನಿಫಿಟ್ಟು, ಎಲ್ಲರೂ ವಾರಕ್ಕೆ ಎರಡು ಟೈಮ್ ಆದರೂ ಮಾಡ್ಕೊತೀನಿ ಅಂತ ಸಜೆಸ್ಟ್ ಮಾಡ್ತೀನಿ ಕಣ್ರಿ. ಮತ್ತು ಅಲರ್ಜಿ, ಆಸ್ಮಾ ಕಾಯಿಲೆ ಇರೋರು ಕೂಡ ತುಂಬ ತುಂಬಾ ಒಳ್ಳೆಯದು ಕಣ್ರಿ. ಇನ್ನೊಂದು ವಿಷಯ ಗೊತ್ತಾ ನಿಮಗೆ, ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟು ಜಾಸ್ತಿ ಇರೋದ್ರಿಂದ ಆ್ಯಂಟಿ ಏಜಿಂಗ್ ಗುಣಗಳು ಲಭ್ಯ ಇರುತ್ತೆ ಕಣ್ರಿ. ಅಂದರೆ ಯಾವಾಗೂ ನಾವು ಹೆಂಗಾಗಿ ಕಾಣೋಕ್ಕೆ ಉಪಯೋಗ ಪಡುತ್ತೆ ಕಣ್ರಿ. ಯಾವಾಗಲೂ ನೀವು ಮಾಡ್ಕೊತೀನಿ, ಮಕ್ಕಳಿಗೂ ದೊಡ್ಡವ್ರಿಗೂ ಎಲ್ರಿಗೂ ಕೊಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಕಣ್ರಿ. ಹಾಗೆ ನಮ್ಮ we are cooking ಚಾನಲಲ್ಲಿ ಮೊಳಕೆ ಕಾಳುಗಳಿಂದ ಮಾಡಿರುವಂತಹ ಸಾಂಬಾರು, ಗೊಜ್ಜು ರೆಸಿಪಿಗಳು ತುಂಬ ಇದ್ದಾವೆ. ನೋಡಿಲ್ಲ ಅಂದರೆ ಒಂದ್ಸರಿ ನೋಡಿ, ಟ್ರೈ ಮಾಡಿ ನೋಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಇರ್ತೀನಿ. ಎಲ್ಲರಿಗೂ ಧನ್ಯವಾದಗಳು. Thank you for watching.